ಈ ದೃಶ್ಯ ನೋಡಿದ್ರೆ ಎಂಥವರ ಎದೆಯೂ ಝಲ್ ಎನ್ನುತ್ತದೆ. ಇದು ಅಚಾನಕ್ಕಾಗಿ ಆದದ್ದಲ್ಲ, ಬದಲಾಗಿ ಪೂರ್ವ ನಿರ್ಧರಿತ ಕೃತ್ಯ, ಪೂರ್ವದ್ವೇಷದ ಕೃತ್ಯ ಇದಾಗಿದ್ದು ನಡೆದಿರೋದು ಮಂಗಳೂರಿನ ಬಿಜೈ ಕಾಪಿಕಾಡ್ನ ಆರನೇ ಅಡ್ಡರಸ್ತೆಯಲ್ಲಿ. ಸತೀಶ್ ಕುಮಾರ್ ಕೆಎಂ ಎಂಬ ನಿವೃತ್ತ ಬಿಎಸ್ಎನ್ಎಲ್ ಉದ್ಯೋಗಿ ಹಾಗೂ ಮುರಳಿ ಪ್ರಸಾದ್ ಎಂಬ ನೆರೆಮನೆ ನಿವಾಸಿಗೆ ಪೂರ್ವದ್ವೇಷವಿತ್ತು. ಸತೀಶ್ ಕುಮಾರ್ ಸದಾಕಾಲ ಮುರಳಿ ಪ್ರಸಾದ್ರೊಂದಿಗೆ ಜಗಳ ತೆಗೆದು ಗಲಾಟೆ ಮಾಡ್ತಾ ಇದ್ದ. ಗುರುವಾರ ಬಿಜೈ ಕಾಪಿಕಾಡ್ನ ಆರನೇ ಮುಖ್ಯ ರಸ್ತೆಯಲ್ಲಿ ಮುರಳಿ ಪ್ರಸಾದ್ ಅವರು ತನ್ನ ಬೈಕ್ನಲ್ಲಿ ಮನೆಯಿಂದ ಹೊರ ಹೋಗ್ತಾ ಇದ್ರು. ಈ ವೇಳೆ ಆರೋಪಿ ಸತೀಶ್ ಕುಮಾರ್ ಕೆಎಂ ಕಾದು ಕುಳಿತು ತನ್ನ ಕಾರ್ನಲ್ಲಿ ಉದ್ದೇಶಪೂರ್ವಕವಾಗಿ ಮುರಳಿ ಪ್ರಸಾದ್ರನ್ನು ಕೊಲೆ ಮಾಡುವ ಉದ್ದೇಶದಿಂದ ಅತಿ ವೇಗವಾಗಿ ಕಾರು ಚಲಾಯಿಸಿಕೊಂಡು ಬಂದು ಬೈಕ್ಗೆ ಡಿಕ್ಕಿ ಹೊಡೆಸಿದ್ದಾನೆ. ಡಿಕ್ಕಿಯ ರಭಸಕ್ಕೆ ಕಾರು ಬೈಕನ್ನು ತಳ್ಳುತ್ತಾ ಮುಂದಕ್ಕೆ ಚಲಿಸಿ ರಸ್ತೆ ಬದಿ ನಡೆದುಕೊಂಡು ಹೋಗುತ್ತಿದ್ದ ಮಹಿಳೆಯನ್ನ ಅನಾಮತ್ತಾಗಿ ಎತ್ತೊಯ್ದು ರಸ್ತೆ ಬದಿಯ ಕಾಂಪೌಂಡ್ನಲ್ಲಿ ನೇತಾಡುವಂತೆ ಮಾಡಿದೆ. ಪರಿಣಾಮ ಮಹಿಳೆ ಹಾಗೂ ಮುರಳಿ ಪ್ರಸಾದ್ ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಮಹಿಳೆಯ ಕಾಲಿಗೆ ಗಂಭೀರ ಗಾಯವಾಗಿದ್ದು ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ. ಬಾಗಲಕೋಟೆ ಮೂಲದ ಗಾಯಾಳು ಮಹಿಳೆ ಯಲ್ಲಮ್ಮ ಮನೆ ಕೆಲಸ ಮಾಡುತ್ತಿದ್ದು ಕೆಲಸ ಮಾಡಿ ಕುಟುಂಬ ನಿರ್ವಹಣೆ ಮಾಡ್ತಾ ಇದ್ರು.
ಮ್ಯಾಗ ಹೋಗಿ ತಳಗ ಬಂದು ಸೈಡ್ ಕಾಂಪೌಂಡಿಗೆ ರಾಡಿನ ಮೇಲೆ ಬಿದ್ದು ಬಿಟ್ಟು ತೂಗು ಬಿದ್ದಿದ್ಯಾ. ಮತ್ತು ಮಂದಿ ಬಂದು ಎತ್ತಿ ತೆಗೆದು ಕಾರಲ್ಲಿ ಒಬ್ಬ ಪುಣ್ಯದ ಬಂದು ಕಾರಲ್ಲಿ ತಂದು ಇಲ್ಲಿ ಹಾಕಿ ಹೋದ. ಮತ್ತು ನನ್ನ ಗಂಡ ಬಂದ್ನಪ್ಪ, ತೂಗು ಬಿದ್ದಿದ್ಯಾ ರಾಡಲ್ಲೇ ನಾನು.
ನೀವು ಎಲ್ಲಿಗೆ ಯಾಕೆ ಬಂದಿದ್ರಿ?
ಮನೆ ಕೆಲ್ಸಕ್ಕೆ ಎಂಟು ವರ್ಷ ಆತು ಅವ್ರ ಮನ್ಯಾಗ ಕೆಲಸ ಮಾಡಕತ್ಯಪ್ಪ ನಾನು. ಮನೆ ಕೆಲ್ಸಕ್ಕೆ ಹೋಗುವಾಕಿ ನಾನು, ಮನೆ ಕೆಲ್ಸಕ್ಕೆ ಹೋಗೋಕೆ ಯಪ್ಪ, ದುಡ್ಕೊಂಡು ತಿನ್ನಕ್ಕೆ ನಾ ಹೋಗೋಕಿ, ನಾ ಏನು ಮಾಡಲಿ?
ಅರವತ್ತೊಂಬತ್ತರ ಹರೆಯದ ಸತೀಶ್ ಬಗ್ಗೆ ಈಗ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ಮಾನಸಿಕ ಸ್ಥಿಮಿತ ಇಲ್ಲದಂತೆ ವರ್ತಿಸುತ್ತಿದ್ದ, ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದ ಅಂತ ಸ್ಥಳೀಯರು ಆರೋಪ ಮಾಡಿದ್ದಾರೆ. ಗಾಯಾಳು ಮುರಳಿ ಜೊತೆಗೆ ಆರು ವರ್ಷಗಳಿಂದ ವಿನಾಕಾರಣ ಜಗಳ ಮಾಡ್ತಾ ಇದ್ದ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮುರಳಿ ತಂದೆಗೂ ನಡೆದುಕೊಂಡು ಹೋಗುವಾಗ ಬೈಕ್ ತಾಗಿಸಿದ್ದ. ಆಗ ಪ್ರಕರಣ ಉರ್ವಾ ಠಾಣೆಯ ಮೆಟ್ಟಿಲೇರಿತ್ತು.
ಸ್ಟಾರ್ಟ್ ಆಗಿದೆ. ಅಂದರೆ ನಾವು ಹೋಗುದಿಲ್ಲ ಅಷ್ಟು, ಅವನೇ ನಮಗೆ ಉತ್ತೇಜನ ಮಾಡುದು, ಬನ್ನಿ ಜಗಳಕ್ಕೆ ಬನ್ನಿ ಅಂತ.
ಹ್ಮ್
ಫಸ್ಟ್ ನಮ್ಮ ತಂದೆಯವರಿಗೆ ಇದು ಮಾಡ್ತಾ ಇದ್ದ ಜಾಸ್ತಿ, ಮತ್ತೆ ನಂಗೆ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ.
ಹ್ಮ್ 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 ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಘಟನೆ ಆಗಿತ್ತು.
ಹೌದು
ಅದರ ತಂದೆಯವರಿಗೆ ಸಹ ಅವರು ಬೈಕಲ್ಲಿ ಗುದ್ದಿಕೊಂಡು ಹೋದ್ರು.
ಹೌದು, ಗುದ್ದಿಕೊಂಡು ಹೋದ.
ಅದೇನಾಗಿತ್ತು?
ಅದು ಸಹ ಹಾಗೆ, ಅವರು ವಾಕಿಂಗಿಗೆ ಹೋಗುದು.
ಅಪ್ಪ.
ಹೌದು, ತಂದೆಯವರು ಸಂಜೆ ವಾಕಿಂಗ್ ಹೋಗುದು. ಆಗ ಅದು ಟೈಮ್ ನೋಡಿ ಇರಲಿಲ್ಲ ಮನೆಯಲ್ಲಿ, ಟೈಮಿಂಗ್ ನೋಡಿ ಸೀದಾ ಬಂದು ಓಡಿಸಿದ್ದಾನೆ.
ಹ್ಞೂ
ಓಡಿಸಿ ಓಡಿಸಿ ಹೋಗಿದ್ದಾನೆ.
ಹ್ಞೂ ಅವಾಗ ಉರ್ವ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಯಿತು.
ಆ ಕಂಪ್ಲೇಂಟ್ ನಾವು ಕೊಟ್ಟಿದ್ದು.
ಇದೀಗ ಮತ್ತೆ ವಿನಾಕಾರಣ ಕೊಲೆ ಯತ್ನಕ್ಕೆ ಮುಂದಾಗಿರೋದಕ್ಕೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಘಟನೆ ಬಗ್ಗೆ ಉರ್ವ ಠಾಣಾ ಪೊಲೀಸರು ಪ್ರಕರಣ ದಾಖಲಿಸಿ ಆರೋಪಿ ಸತೀಶ್ ಕುಮಾರ್ ಕೆಎಂನನ್ನ ಬಂಧಿಸಿ ಕಾರನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಹದಿನೈದು ದಿನಗಳ ಕಾಲ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಪಾದಚಾರಿ ಮಹಿಳೆಯ ದೇವರ ದಯೆ, ಆಯುಷ್ಯ ಗಟ್ಟಿಯಿದ್ದ ಹಿನ್ನೆಲೆಯಲ್ಲಿ ಬದುಕುಳಿದಿದ್ದಾರೆ.